ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಇವತ್ತು ವಿವಿಧ ಕನ್ನಡ ಪರ ಸಂಘಟನೆಗಳ ನಾಯಕರು ಬೆಳಗಾವಿ ಜಿಲ್ಲಾಧಿಕಾರಿಗಳು ಮತ್ತು ಬೆಳಗಾವಿ ಮಹಾನಗರದ ಪೊಲೀಸ್ ಆಯುಕ್ತರು ಮತ್ತು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲ ಇಡೀ ಬೆಳಗಾವಿ ಜಿಲ್ಲಾಡಳಿತ ಇವತ್ತು ವಿವಿಧ ಕನ್ನಡ ಪರ ಸಂಘಟನೆಗಳನ್ನು ನಾಯಕರನ್ನು ದಿಢೀರ್ನೆ ಇವತ್ತು ಕಚೇರಿಗೆ ಕರೆಯಿಸಿ ಅವರ ಅಭಿಪ್ರಾಯಗಳನ್ನು, ಅವರ ಸಲಹೆ ಸೂಚನೆಗಳನ್ನು ಪಡೀತು. ಈಗ ಬೆಳಗಾವಿ ಗಡಿ ಭಾಗದ ಕನ್ನಡಿಗರಿಗೊಂದು ಸಿಹಿ ಸುದ್ದಿ ಹೊರಬಿದ್ದಿದೆ. ಬಹು ದಶಕಗಳ ಹೋರಾಟದ ನಂತರ ಸರ್ಕಾರ ಗಡಿ ಭಾಗದ ಕನ್ನಡಿಗರ ಒಂದು ಬೇಡಿಕೆಗೆ ಸ್ಪಂದನೆಯನ್ನು ಮಾಡಿದೆ. ಅದೇನಪ್ಪ ಅಂತಂದರೆ, ಈ ಬಾರಿಯ ರಾಜ್ಯೋತ್ಸವಕ್ಕೆ ಸರ್ಕಾರ ಇದೇ ಮೊದಲ ಬಾರಿಗೆ 50 ಲಕ್ಷ ರೂಪಾಯಿ ಅನುದಾನವನ್ನು ಕೊಡುವುದರ ಮೂಲಕ ಬೆಳಗಾವಿ ಗಡಿ ಭಾಗದ ಕನ್ನಡಿಗರಿಗೆ ಒಂದು ಸಂತಸದ ಸುದ್ದಿಯನ್ನು, ಒಂದು ಕೊಡುಗೆಯನ್ನು ಸರ್ಕಾರ ಈ ಬಾರಿ ರಾಜ್ಯೋತ್ಸವಕ್ಕೆ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಏನು ಇವತ್ತು ಮಧ್ಯಾಹ್ನ ಸರ್ಕಾರದ ಆದೇಶ ಬರುತ್ತಿದ್ದಂತೆ ಬೆಳಗಾವಿ ಜಿಲ್ಲಾಡಳಿತ ಎಲ್ಲ ಕನ್ನಡ ಪರ ಸಂಘಟನೆಗಳ ನಾಯಕರೊಂದಿಗೆ ಸಭೆ ಮಾಡಿ ಸರ್ಕಾರ ಈ ರೀತಿ 50 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದೆ, ಅದನ್ನು ಯಾವ್ಯಾವ ರೂಪದಲ್ಲಿ ಖರ್ಚು ಮಾಡಬಹುದು, ಯಾವ್ಯಾವುದಕ್ಕೆ ಕಾರ್ಯಗಳನ್ನು ಮಾಡಬಹುದು ಎನ್ನುವಂಥ ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಇವತ್ತು ಸಭೆ ಮಾಡಿದೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ, ಏನು ಬೆಳಗಾವಿ ಗಡಿ ಉಸ್ತುವಾರಿ ಸಚಿವರಾಗಿ ಎಚ್.ಕೆ. ಪಾಟೀಲ್ರು ನೇಮಕವಾದ ಬಳಿಕ ಒಂದು ಸರ್ಕಾರ ಮತ್ತು ಗಡಿ ಭಾಗದ ಕನ್ನಡಿಗರ ನಡುವೆ ಸೇತುವೆಯಾಗಿ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಅವರ ಪ್ರಯತ್ನದಿಂದಾಗಿ ಸನ್ಮಾನ್ಯ ಗಡಿ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್.ಕೆ. ಪಾಟೀಲ್ ಅವರ ನಿರಂತರ ಪ್ರಯತ್ನದಿಂದಾಗಿ ಸರ್ಕಾರ ಇವತ್ತು 50 ಲಕ್ಷ ರೂಪಾಯಿ ಅನುದಾನವನ್ನು ಬೆಳಗಾವಿ ರಾಜ್ಯೋತ್ಸವ ಆಚರಣೆಗೆ ಮಂಜೂರು ಮಾಡುವುದರ ಮೂಲಕ ಬೆಳಗಾವಿ ಗಡಿ ಭಾಗದ ಕನ್ನಡಿಗರ ಬಹು ದಶಕಗಳ ಬೇಡಿಕೆಗೆ ಬಹಳ ತ್ವರಿತವಾಗಿ ಸ್ಪಂದನೆ ನೀಡಿದೆ. ನಿಜವಾಗಲೂ ಕೂಡ ಎಚ್.ಕೆ. ಪಾಟೀಲ್ ಅವರ ಕಾರ್ಯ ಶ್ಲಾಘನೀಯ. ಯಾಕಂತಂದರೆ ಎಚ್.ಕೆ. ಪಾಟೀಲ್ರವರು ಸರ್ಕಾರದಿಂದ ಬೆಳಗಾವಿಯ ರಾಜ್ಯೋತ್ಸವಕ್ಕೆ ಒಂದು ಅನುದಾನವನ್ನು ಕೊಡುವುದರ ಮೂಲಕ ಒಂದು ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಎಚ್.ಕೆ. ಪಾಟೀಲ್ ಅವರ ಕಾರ್ಯಕ್ಕೆ ಮತ್ತು ಸರ್ಕಾರದ ನಿರ್ಧಾರಕ್ಕೆ ಬೆಳಗಾವಿಯ ಕನ್ನಡ ಪರ ಹೋರಾಟಗಾರರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ. ಮೊದಲನೇದಾಗಿ ಈಗ ಹಿರಿಯ ಕನ್ನಡ ಪರ ಹೋರಾಟಗಾರರಾದಂಥ ರಮೇಶ್ ಸೊಂಟಕ್ಕಿ ಅವರು ಇದ್ದಾರೆ. ದೀಪಕ್ ಗುಡಕನಟ್ಟಿ ಅವರು ಮೊದಲು ಮಾತಾಡ್ತಾರೆ, ಆಮೇಲೆ ರಮೇಶ್ ಸೊಂಟಕ್ಕಿ ಅವರು ಮಾತಾಡ್ತಾರೆ. ಸರ್, ಏನು ಹೇಳಿ ಬಯಸ್ತೀರಾ ಈಗ?
ಬೆಳಗಾವಿಯ ಕನ್ನಡಿಗರು, ಗಡಿಭಾಗದ ಕನ್ನಡಿಗರ ಬಹುದಿನಗಳ ಒಂದು ಹೋರಾಟ, ಬಹುದಿನಗಳ ಕನಸು ಇವತ್ತು ನನಸಾಯ್ತೇನೋ ಅಂತ ಅನ್ಕೋಬೇಕಾಗತ್ತೆ. ಯಾಕಂದ್ರ ಬೆಳಗಾವಿಯಲ್ಲಿ ಆಗುವಂತಹ ರಾಜ್ಯೋತ್ಸವ ಇಡೀ ದೇಶದಲ್ಲಿ ಯಾವುದೇ ಒಂದು ಭಾಷಿಕರು ಒಂದು ಕಡೆ ಸೇರಿ ಆ ದಿನವನ್ನ ಸಂಭ್ರಮ ಸಡಗರದಿಂದ ಆಚರಿಸ್ತಾರಂದ್ರೆ ಅದು ಬೆಳಗಾವಿಯಲ್ಲಿ ಮಾತ್ರ. ಬೆಳಗಾವಿ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ಬೆಳಗಾವಿ ಒಳಗಡೆ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಕನ್ನಡಿಗರು ಇಲ್ಲಿ ಸೇರಿ ಸಂಭ್ರಮ ಸಡಗರನ ಆಚರಣೆ ಮಾಡ್ತಾರೆ. ಇಂಥ ಸಡಗರಕ್ಕ, ಇಂಥ ಒಂದು ಸಂಭ್ರಮಾಚರಣೆಗೆ ಸರ್ಕಾರದ ಯಾವುದೇ ರೀತಿಯಾದಂಥ ಸೌಲಭ್ಯ ಇರಲಿಲ್ಲ, ಆರ್ಥಿಕವಾದಂಥ ಸಹಕಾರನೂ ಇರಲಿಲ್ಲ. ಯಾಕಂದ್ರೆ ಆರ್ಥಿಕವಾದಂಥ ಸಹಕಾರ ನಮ್ಮ ಕನ್ನಡ ಸಂಘಟನೆಗಲ್ಲ, ಬೆಳಗಾವಿಯ ನಗರವನ್ನ ಸೌಂದರ್ಯೀಕರಿಸೋ ಸಲುವಾಗಿ, ಬೆಳಗಾವಿಯನ್ನ ಶೃಂಗಾರಗೊಳಿಸೋ ಸಲುವಾಗಿ ಒಂದು ನಾವು ಬಹಳ ದಿನಗಳಿಂದನೂ ಕೂಡ ವಿಶೇಷವಾದಂಥ ಅನುದಾನವನ್ನ ರಾಜ್ಯ ಸರ್ಕಾರ ಬೆಳಗಾವಿಯ ರಾಜ್ಯೋತ್ಸವ ಯಾವ ರೀತಿ ಮೈಸೂರಿನ ವಿಶ್ವವಿಖ್ಯಾತ ಮೈಸೂರು ದಸರಾ ಮೆರವಣಿಗೆ ಮಾಡ್ತೀರಿ, ಸಾಕಷ್ಟು ಅನುದಾನವನ್ನ ಮೈಸೂರು ದಸರಾ ಮೆರವಣಿಗೆ ಕೊಡ್ತೀರಿ, ಅದೇ ತರನಾಗಿ ಕೂಡ ಬೆಳಗಾವಿಯ ರಾಜ್ಯೋತ್ಸವದ ಮೆರವಣಿಗೆ ಕೂಡ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ ಆಗಿತ್ತು. ಆದ್ರೆ ಇವತ್ತು ನಮ್ಮ ಒಂದು ಬೇಡಿಕೆಗೆ, ನಮ್ಮ ಒಂದು ಹೋರಾಟಕ್ಕೆ ಸ್ಪಂದಿಸಿ ವಿಶೇಷವಾಗಿ ಕಾಳಜಿಯನ್ನ ವಹಿಸಿರುವಂತ ಮಾನ್ಯ ಗಡಿ ಉಸ್ತುವಾರಿ ಸಚಿವರಾಗಿರುವಂತ ಎಚ್.ಕೆ. ಪಾಟೀಲ್ ಸಾಹೇಬರಿಗೆ ನಮ್ಮ ಎಲ್ಲ ಬೆಳಗಾವಿಯ ಕನ್ನಡಿಗರ ಪರವಾಗಿ, ಕನ್ನಡ ಪರ ಸಂಘಟನೆಗಳ ಪರವಾಗಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ವಿಶೇಷವಾದಂತ ಅನಂತ ಕೋಟಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದರ ಜೊತೆ ಇದು ಮುತುವರ್ಜಿಯನ್ನು ವಹಿಸಿರುವಂತ ಬೆಳಗಾವಿಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಂಪೂರ್ಣವಾದಂತ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಆಗಿರ್ಬೋದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಪೊಲೀಸ್ ಆಯುಕ್ತರ, ಬೆಳಗಾವಿ ನಗರ ಪೊಲೀಸ್ ಆಯುಕ್ತರಾಗಿರ್ಬೋದು, ಹಾಗಾಗಿ ಎಲ್ಲ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆ ಇವತ್ತು ತುರ್ತಾಗಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು, ಪೊಲೀಸ್ ವರಿಷ್ಠಾಧಿಕಾರಿಗಳು ತುರ್ತಾಗಿ ಕನ್ನಡಪರ ಸಂಘಟನೆಗಳ ಸಭೆಯನ್ನ ಕರೆದು ಈ 50 ಲಕ್ಷವನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬೇಕನ್ನಂತ ಹೇಳಿ ಮುಕ್ತವಾಗಿ ಸಲಹೆ ಸೂಚನೆಗಳನ್ನ ನಮ್ಮಿಂದ ಪಡ್ಕೊಂಡು ಬಹಳ ಅರ್ಥಪೂರ್ಣವಾದಂತ ಸಭೆಯನ್ನ ಇವತ್ತು ಮಾನ್ಯ ಪೊಲೀಸ್ ಇಲಾಖೆ ಆಯುಕ್ತರಿಗೆ ಕಚೇರಿ ಒಳಗಡೆ ನಡೀತು. ಅದ್ರಾಗ ಸಾಕಷ್ಟು ಜನ ಒಳ್ಳೆ ಒಳ್ಳೆ ಸಲಹೆ ಕೊಟ್ರು. ಯಾಕಂದ್ರೆ ನಾಳೆ ನಡೆಯುವಂತ ಮೆರವಣಿಗೆಯಲ್ಲಿ ಲಕ್ಷಾಂತರ ಜನ ಬಂದಿರ್ತಾರ. ಬಂದಂತವ್ರು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕು ಪ್ರದೇಶಗಳಿಂದ ಹಬ್ಬವನ್ನ ಸಡಗರ ಮಾಡಕ್ ಬರ್ತಾರೆ. ಇಂಥವ್ರಿಗೆ ಬಂದವ್ರಿಗೆ ಊಟದ ವ್ಯವಸ್ಥೆಯನ್ನ ಮಾಡ್ರಿ ಅಂತ ಹೇಳಿ ನಾವು ಬಹಳಷ್ಟು ಬೇಡಿಕೆಯನ್ನ ಇಟ್ಟಾಗ ಅವರು ಸಂಪೂರ್ಣವಾಗಿ ಜಿಲ್ಲಾಡಳಿತ ನಮ್ಮ ಕೈ ಮೀರಿ ಆದಷ್ಟು ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಯಾಗಿ ಬೆಳಗಾವಿಯ ಒಂದು ಇದೇ ವಾರದೊಳಗ ಒಂದು 10 ದಿವಸ ಒಳಗ ಬೆಳಗಾವಿ ಕನ್ನಡದ ಹಬ್ಬ ಅಂತ ಹೇಳಿ ಮಾಡಿ ವಿಶೇಷವಾದಂತ ಹಾಡುಗಾರರನ್ನ ಕರೆಸಿ ಸಂಗೀತ ಸಂಜೆಯನ್ನ ಬೆಳಗಾವಿ ಒಳಗಡೆ ನಡೆಸ್ತಾ ಇದ್ದಾರೆ. ಅತ್ತ ಸುಮಾರು ಒಂದು 15-20 ಸಾವಿರಕ್ಕಿಂತನೂ ಹೆಚ್ಚು ಜನ ವೀಕ್ಷಣೆ ಮಾಡುವಂತ ಅವಕಾಶವನ್ನ ಇಟ್ಕೊಂಡು ಒಂದು ಎಲ್ಲ ಬೆಳಗಾವಿಯ ಜನತೆಯನ್ನ ರಂಜಿಸೋ ಸಲುವಾಗಿ ಒಳ್ಳೆ ರೀತಿಯಾದಂತ ಸಂಗೀತ ಸಂಜೆಯ ಕಾರ್ಯಕ್ರಮವನ್ನ ಕೂಡ ನಡೆಸ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಅದೇ ತರನಾಗಿ ಬೆಳಗಾವಿಯ ಸಂಪೂರ್ಣವಾದಂತ ನಗರ ಪ್ರದೇಶವನ್ನ ಅಲಂಕರಣ ಮಾಡೋ ಸಲುವಾಗಿ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಮೈಸೂರು ಮಾದರಿ ಒಳಗಡೆ ಒಂದು ವಿಶೇಷವಾದಂತ ಲೈಟಿಂಗ್ ಗಳನ್ನ ಮಾಡ್ತೀವಿ ಅಂತನೂ ಕೂಡ ಹೇಳಿದ್ದಾರೆ. ನಾಳೆ ಬಂದಂತ ಕನ್ನಡಿಗರಿಗೆ ಕೂಡ್ಲಿಕ್ಕೆ ಹಿಡ್ಕೊಂಡು ಯಾವುದೇ ರೀತಿಯಾದಂತ ಅನಾನುಕೂಲಗಳ, ಅಸ್ತವ್ಯಸ್ತಗಳ ಆಗಬಾರ್ದು ಅಂತ ಹೇಳಿ ಸಂಪೂರ್ಣ ವ್ಯವಸ್ಥೆ ದೃಷ್ಟಿಕೋನವನ್ನ ಇಟ್ಕೊಂಡು ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಹೋರಾಟಕ್ಕೆ, ನಮ್ಮ ಮನವಿಗೆ ಸ್ಪಂದಿಸಿರುವಂತ ಎಲ್ಲ ಜಿಲ್ಲಾಡಳಿತಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಮತ್ತೊಮ್ಮೆ ನನ್ನ ಶರಣುಗಳನ್ನ ತಿಳಿಸ್ತಾ ಇದ್ದೀನಿ.
ಈಗಾಗಲೇ ನಾಳೆ ನಡೆಯುವಂಥ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕರೆದಂಥ ಸಭೆ ಬೆಳಗಾವಿ ಕನ್ನಡ ಹೋರಾಟಗಾರರ ಬಹುದಿನಗಳ ಬೇಡಿಕೆ, ನಾವು ವಿಶೇಷವಾಗಿ ಬೆಳಗಾವಿ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ವಿಶೇಷವಾದ ಅನುದಾನ ಕೊಡಬೇಕಂತೇಳಿ ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆ ಮೇಲೆ ಹೋರಾಟನೂ ಇತ್ತು. ಇವತ್ತು ಅದಕ್ಕೆ ಸ್ಪಂದನೆ ನೀಡುವ ಮುಖಾಂತರ ಇದಕ್ಕೆ ಸಂಬಂಧಪಟ್ಟಂಥ ಪ್ರವಾಸೋದ್ಯಮ ಸಚಿವರು, ಗಡಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದೊಳಗೆ ಜಿಲ್ಲಾಡಳಿತ ಒಂದು ಸಹಯೋಗದಲ್ಲಿ ನಮ್ಮ ರಾಜ್ಯ ಸರ್ಕಾರ 50 ಲಕ್ಷ ರೂಪಾಯಿ ನಮ್ಮ ಅನುದಾನವನ್ನು, ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿದ್ದಕ್ಕೆ ಬೆಳಗಾವಿ ಸಮಸ್ತ ಕನ್ನಡ ಸಂಘ ಸಂಸ್ಥೆಯವರು ಅವರಿಗೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅದಲ್ಲದೆ ಈ ಅನುದಾನವನ್ನು ಯಾವ ರೀತಿ ಬಳಕೆ ಮಾಡಬೇಕು, ಈ ದೃಷ್ಟಿಯೊಳಗೆ ಜಿಲ್ಲಾ ಆಡಳಿತ ಮುಕ್ತವಾಗಿ ಕನ್ನಡ ಸಂಘ ಸಂಸ್ಥೆಯವರನ್ನ ವಿಶ್ವಾಸಕ್ಕೆ ತಗೊಂಡ ಯಾವ ರೀತಿ ನಾವು ಕಾರ್ಯಕ್ರಮ ರೂಪುರೇಷೆ ಮಾಡಬೇಕು ಅನ್ನುವಂಥದ್ದನ್ನು ಚರ್ಚೆ ಮಾಡಿದರು. ಇದಾದ ನಂತರ ರಾಜ್ಯೋತ್ಸವ ಮುಗಿದ ಬಳಿಕ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಗುಡಿ ಉಸ್ತುವಾರಿ ಸಚಿವರನ್ನಾಗಿರ್ಬೋದು, ಇವ್ರನ್ನೆಲ್ಲ ಕರ್ಕೊಂಡು ಒಂದು ಅವರ ಸನ್ಮಾನ ಕಾರ್ಯಕ್ರಮ ಮಾಡುವಂಥ ಕಾರ್ಯಕ್ರಮವನ್ನು ಸುದ್ಧಾ ನಾವು ಕನ್ನಡ ಸಂಘ ಸಂಸ್ಥೆಯವರು ಎಲ್ಲರೂ ನಿರ್ಧಾರವನ್ನು ಮಾಡಿದ್ದೇವೆ. ಧನ್ಯವಾದ.
ಮೊದಲಿಗೆ ಇವತ್ತು ನಾವೆಲ್ಲ ಕನ್ನಡಿಗರು ಕೂಡ ಖುಷಿ ಪಡುವಂಥ ದಿನ. ಬೆಳಗಾವಿ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಬಹುದಿನಗಳಿಂದ ನಾವು ಆಚರಣೆ ಮಾಡ್ಕೊಂಡು ಬಂದಿರುವಂಥ ಎಲ್ಲ ಕನ್ನಡಪರ ಸಂಘಟನೆಗಳು, ಕನ್ನಡದ ಮನಸ್ಸುಗಳು ಭಾಳಷ್ಟು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ಕೊತ ಬಂದಿದ್ದೀವಿ. ಏನು ಮೈಸೂರು ಮಾದರಿಯಲ್ಲಿ ಬೆಳಗಾವಿಯಲ್ಲೂ ಕೂಡ ಆ ರೀತಿ ಹಬ್ಬ ನಡಿಬೇಕನ್ನುವಂಥ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆಗೆ ಅನುದಾನವನ್ನು ಕೊಡಬೇಕನ್ನುವಂಥ ಎಲ್ಲರದು ಕೂಡ ಭಾವನೆಗಳು, ಮನವಿ ಕೂಡ ಮಾಡಿಕೊಂಡಿದ್ದೀವಿ. ಇವತ್ತು ಸರ್ಕಾರ ಆ ಒಂದು ಮನವಿಗೆ ಸ್ಪಂದಿಸಿ ಇವತ್ತು ಈ ನಮ್ಮ ನವೆಂಬರ್ 1ರ ಕರ್ನಾಟಕ ರಾಜ್ಯೋತ್ಸವಕ್ಕೆ 50 ಲಕ್ಷ ಅನುದಾನವನ್ನು ಕೊಡೋದ್ರ ಮುಖೇನ ಈ ಒಂದು ಉತ್ಸವವನ್ನು, ಈ ಒಂದು ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಗಡಿ ಉಸ್ತುವಾರಿ ಸಚಿವರಾಗಿರುವಂಥ ಎಚ್.ಕೆ. ಪಾಟೀಲ್ ಸಾಹೇಬರಾಗಿರ್ಬೋದು, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅತ್ಯಂತ ಕಳಕಳಿ ಇರುವಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅತ್ಯಂತ ಪ್ರೀತಿಯ ವಿಶ್ವಾಸದಿಂದ ನಡೀತಿರುವಂಥ ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ಬೋದು ಮತ್ತು ಪೊಲೀಸ್ ಆಯುಕ್ತರಾಗಿರ್ಬೋದು, ಇಲ್ಲಿರುವಂಥ ಇನ್ನೋರ್ವ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಸ್ಥಳೀಯ ಶಾಸಕರಾಗಿರುವಂಥ ರಾಜು ಶೇಟ್ ಆಗಿರ್ಬೋದು, ಅಭಯ್ ಪಾಟೀಲ್ ಆಗಿರ್ಬೋದು, ಆ ಎಲ್ಲ ಶಾಸಕರ ಒಂದು ಸಮೂಹದಲ್ಲಿ ಈ ಒಂದು ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಸತತ ಪ್ರಯತ್ನವನ್ನು ಮಾಡಿ ಇವತ್ತು ನಮ್ಗೆ ಕನ್ನಡಿಗರ ಅನುದಾನ ತಂದು ಕೊಟ್ಟಿರುವಂಥ ಎಲ್ಲರಿಗೂ ಕೂಡ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಾವೆಲ್ಲ ಕನ್ನಡಿಗರು ಈ ಅನುದಾನವನ್ನು ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಈ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನುವಂಥ ವಿಶೇಷವಾದಂಥ ಇವತ್ತು ಸಭೆಯನ್ನು ಕರೆದು ನಮ್ಮ ಕನ್ನಡಿಗರ ಹೋರಾಟದ ಒಂದು ಬೇಡಿಕೆಗಳನ್ನು, ಮನವಿಗಳನ್ನು ಸ್ಪಂದಿಸಿ ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳು ಅದಕ್ಕೊಂದು ಪೂರ್ವವಾಗಿ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಮೊದಲಿಗೆ ಊಟದ ವ್ಯವಸ್ಥೆಯನ್ನು ನಮ್ಮ ಕನ್ನಡಿಗರಿಗೆ ಮಾಡಿದ್ದಾರೆ. ನೀವೇನು ಕನ್ನಡಿಗರ ಊಟ ವ್ಯವಸ್ಥೆ ಬೇಕಾಗಿತ್ತು ಆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾವೆಲ್ಲರೂ ಶಾಂತಿಯುತವಾಗಿ ಆ ಊಟಗಳ ಪ್ಯಾಕೆಟ್ಗಳಿರ್ತಾವೆ, ಅವನ್ನು ತಗೊಂಡು ನೀವು ಶಾಂತಿಯುತವಾಗಿ ಊಟವನ್ನು ಮಾಡಿ ಅವನ್ನ ಅಲ್ಲೇ ಕಸದ ಬುಟ್ಟಿಗೆ ಹಾಕುವಂಥ ಕೆಲಸವನ್ನು ಮಾಡಬೇಕಂತೇಳಿ ತಮ್ಮೆಲ್ಲರೂ ವಿನಂತಿ ಮಾಡಿಕೊಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮೊದಲನೇದಾಗಿ ನಮ್ಮ ಎಲ್ಲ ಕನ್ನಡಪರ ಹೋರಾಟಗಾರರ ಬಹುದಿನಗಳ ಬೇಡಿಕೆ ಇತ್ತು, ಬೆಳಗಾವಿಯ ರಾಜ್ಯೋತ್ಸವಕ್ಕೆ ವಿಶೇಷ ಅನುದಾನ ಕೊಡಬೇಕು ಅನ್ನೋದು. ಬಹುದಿನಗಳ ಬೇಡಿಕೆಗೆ ಇವತ್ತು ನಮಗೆ ಜಯ ಸಿಕ್ಕಂತಾಗಿದೆ. ಅದು ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬ್ರಿಂದ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ವರ್ಷಗಳ ಕನ್ನಡಪರ ಹೋರಾಟಗಾರರು ನಾವೆಲ್ಲ ಇಲ್ಲಿದ್ದೀವಿ. ತುಂಬ ವರ್ಷಗಳಿಂದ ನಾವು ಬೇಡಿಕೆ ಮಾಡ್ಕೊತಾ ಬಂದಿದ್ದೀವಿ, ವಿಶೇಷ ಅನುದಾನ ಕೊಡಿ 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 ಅಂತ. ನಮ್ಮ ಇಲ್ಲಿಯ ನಾಯಕರು ಯಾವುದೇ ರೀತಿಯ ಅದಕ್ಕೆ ಸೊಪ್ಪನ್ನು ಹಾಕಿಲ್ಲ. ನಿಜ ಹೇಳಬೇಕು ಅಂದರೆ ಎಚ್.ಕೆ. ಪಾಟೀಲ್ ಸಾಹೇಬರು ಅವತ್ತು ಬೆಂಗಳೂರಲ್ಲಿ ನಮ್ಮನ್ನ ಎಲ್ಲ ಹೋರಾಟಗಾರನ ಏನು ಕರೆಸಿದ್ರು, ಅವತ್ತು ಹೋದಾಗ 2 ಗಂಟೆ ನಮ್ಮ ಜೊತೆ ಕೂತ್ಕೊಂಡು ನಮ್ಮ ಜೊತೆ ಊಟನೇ ಅವರೇ ನಮ್ಗೆ ಊಟದ ವ್ಯವಸ್ಥೆ ಮಾಡಿಸಿ, ಇಲ್ಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನ ನಾನು ಇಲ್ಲಿ ಕರೆಸ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ, ಅನುದಾನ ಬಿಡುಗಡೆ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಅವ್ರನ್ನ ಅಲ್ಲೇ ಕರೆಸಿ ಅವಾಗ ಏನು ಮಾತುಕತೆ ನಡೀತು. ಅದಾದಮೇಲೆ ಎಚ್.ಕೆ. ಪಾಟೀಲ್ ಸಾಹೇಬರು ಒಂದು ಮಾತನ್ನು ಕೊಟ್ಟಿದ್ರು ನಮಗೆ, ಏನಂತ, ನಾವು ಅಕಸ್ಮಾತ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಣ ಬಿಡುಗಡೆ ಆಗದೇ ಇದ್ದರೆ ನನ್ನ ಇಲಾಖೆಯಿಂದ ನಾನು ಕಡಾಖಂಡಿತವಾಗಿ ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ಕೊಟ್ಟಿದ್ರು. ಆ ಮಾತನ್ನು ಉಳಿಸ್ಕೊಂಡು ಇವತ್ತು ನಮಗೆ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಇವಾಗೇನು DC ಸಾಹೇಬರು ತುಂಬ ಅಚ್ಚುಕಟ್ಟಾಗಿ ಒಂದು ಸಭೆಯನ್ನು ಮಾಡಿ ನಮಗೆಲ್ಲರನ್ನ ಎಲ್ಲರನ್ನೂ ಒಂದು ನಮ್ಮ ಸಲಹೆ ಸೂಚನೆಗಳನ್ನ ತಗೊಂಡು ಏನು ಕನ್ನಡ ಹಬ್ಬವನ್ನು ಒಂದು ಬೆಳಗಾವಿಯಲ್ಲಿ ಒಂದು ದೊಡ್ಡ ಮಟ್ಟದ ಕನ್ನಡ ಹಬ್ಬವನ್ನು ಮಾಡ್ತೀವಿ ಈ ಅನುದಾನದಲ್ಲಿ. ಅದೇ ರೀತಿ ನಾಳೆ ರಾಜ್ಯೋತ್ಸವದ ದಿನ ಊಟದ ವ್ಯವಸ್ಥೆನ ಎಲ್ಲ ಜನರಿಗೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಎಲ್ಲರೂ ಸಹ ಕನ್ನಡ ಹಬ್ಬವನ್ನು ಏನು ಜಿಲ್ಲಾಡಳಿತದಿಂದ ಆಚರಣೆ ಮಾಡಲಾಗುತ್ತೆ, ಎಲ್ಲರೂ ಸಹ ಬಂದು ಎಲ್ಲ ಈ ಅನುದಾನದಲ್ಲಿ ಏನು ನಮ್ಮ ಸರ್ಕಾರ ನಮಗೆ ಕೊಟ್ಟು ಏನು ಒಂದು ಉತ್ತೇಜನ ನೀಡಿದೆ ನಮ್ಮ ರಾಜ್ಯೋತ್ಸವಕ್ಕೆ, ಎಲ್ಲರೂ ಸಹ ಇದರಲ್ಲಿ ಪಾಲ್ಗೊಂಡು ವಿಜೃಂಭಣೆಯಿಂದ ರಾಜ್ಯೋತ್ಸವನ ಮಾಡೋಣ ಅಂತ ಹೇಳ್ತೀನಿ. ಧನ್ಯವಾದಗಳು.
ಬೆಳಗಾವಿ ಕನ್ನಡ ಪರ ಹೋರಾಟದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಬೆಳಗಾವಿಯ ರಾಜ್ಯೋತ್ಸವ ಆಚರಣೆಗೆ 50 ಲಕ್ಷ ರೂಪಾಯಿಯನ್ನ ಸರ್ಕಾರದಿಂದ ಬಿಡುಗಡೆ ಮಾಡಿಸಿದಂತಹ ಮಾನ್ಯ ಗಡಿ ಉಸ್ತುವಾರಿ ಸಚಿವರಾಗಿರುವಂತಹ ಎಚ್.ಕೆ. ಪಾಟೀಲ್ ಅವರ ಕನ್ನಡದ ಕಳಕಳಿಗೆ, ಆ ಕನ್ನಡದ ಪ್ರೀತಿಗೆ ಒಂದು ಸಲಾಂ ಹೇಳಲೇಬೇಕು. ಯಾಕಂತಂದರೆ ಇದು ಬೆಳಗಾವಿಯ ಗಡಿ ಹೋರಾಟದ ಇತಿಹಾಸದಲ್ಲೇ ಇಲ್ಲಿಯ ಕನ್ನಡಿಗರು ಗಟ್ಟಿಯಾಗಿ, ಅತ್ಯಂತ ಗಟ್ಟಿಯಾಗಿ ಈ ಉತ್ಸವವನ್ನು ಮಾಡಬೇಕು, ಕನ್ನಡದ ಹಬ್ಬವನ್ನು ಆಚರಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಸಚಿವರಾಗಿರುವಂತಹ ಎಚ್.ಕೆ. ಪಾಟೀಲರು ಈ ಒಂದು ಕನ್ನಡದ ಹಬ್ಬಕ್ಕೆ, ಬೆಳಗಾವಿಯ ರಾಜ್ಯೋತ್ಸವಕ್ಕೆ ಪ್ರಪ್ರಥಮ ಬಾರಿಗೆ ಸರ್ಕಾರದಿಂದ 50 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಸುವ ಮೂಲಕ ನಾನೊಬ್ಬ ಕನ್ನಡದ ಮಂತ್ರಿ, ನಾನೊಬ್ಬ ಕನ್ನಡದ ಕಳಕಳಿ ಇರುವಂತಹ ಮಿನಿಸ್ಟರ್ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಇಡೀ ಸಮಸ್ತ ಈ ನಾಡಿನ ಕನ್ನಡಿಗರ ಪರವಾಗಿ ಸನ್ಮಾನ್ಯ ಸಚಿವ ಎಚ್.ಕೆ. ಪಾಟೀಲ್ರವರಿಗೆ ಕನ್ನಡಿಗರ ಒಂದು ಸಲಾಂ, ಕನ್ನಡದ ಒಂದು ಸಲಾಂ. ಧನ್ಯವಾದಗಳು, ನಮಸ್ಕಾರ.
ನಿಮಗೂ ಒಂದು ದೊಡ್ಡ